Hi, hello everyone, welcome back to my channel. ನಾನು ನಿಮ್ಮ ಪ್ರೀತಿಯ KalpanaVasanth. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾವು ವರ್ಕಿಂಗ್ ವುಮೆನ್ನೇ ಆಗಿರ್ಬೋದು, ಇಲ್ಲ ಮನೆಯಲ್ಲೇ ಇರುವಂತಹ ಹೆಂಗಸರೇ ಆಗಿರ್ಬೋದು, ನಾವು ನಮ್ಮ ಬಗ್ಗೆ ವೀಕ್ಲಿ ಒನ್ಸ್ ಇಲ್ಲ 15 ಡೇಸ್ ಒನ್ಸ್ ಆದರೂ ಕೇರ್ ತಗೊಳ್ಳೇಬೇಕು ಫ್ರೆಂಡ್ಸ್. ಫುಡ್ ವಿಷಯದಲ್ಲಿರ್ಬೋದು, ಹೇರ್ ಕೇರ್ ಇರ್ಬೋದು, ಇಲ್ಲ ಸ್ಕಿನ್ ಕೇರ್ ಇರ್ಬೋದು, ನಾವು ಚೆನ್ನಾಗಿದ್ರೇ ನಮ್ಮ ಕುಟುಂಬನ ನಾವು ಖಂಡಿತವಾಗ್ಲೂ ಚೆನ್ನಾಗಿ ಕೇರ್ ಮಾಡ್ಬೋದು. ನಾವು ಹೆಲ್ದಿ ಆಗಿರಬೇಕು, ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅನ್ನೋರಿಗೆ ಈ ವಿಡಿಯೋ ಖಂಡಿತ ಯೂಸ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಕಮ್ ಫ್ರೆಂಡ್ಸ್, ಲೇಟ್ ಮಾಡ್ತೀರಾ, let's get into the video. ಮೊದಲು ನಾವು ಯಾವ ರೀತಿ ಮನೆಯಲ್ಲೇ ವ್ಯಾಕ್ಸ್ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಕೆಲವರು ವ್ಯಾಕ್ಸ್ ಅಂದ ತಕ್ಷಣ ಪಾರ್ಲರ್ ಇಲ್ಲ ಸಲೂನಲ್ಲೇ ಮಾಡಿಸ್ಕೋಬೇಕು ಅಂತ ಥಿಂಕ್ ಮಾಡ್ತಾರೆ. ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್, ಮನೆಯಲ್ಲಿ ನಾವು ಅವ್ರಿಗಿಂತ ಚೆನ್ನಾಗಿ ಆರಾಮಾಗಿ ವ್ಯಾಕ್ಸ್ ಮಾಡ್ಕೋಬೋದು. ನಾವು ಹಾಟ್ ವ್ಯಾಕ್ಸ್ ಆದರೂ ಬಳಸ್ಬೋದು, ಕೋಲ್ಡ್ ವ್ಯಾಕ್ಸ್ ಆದರೂ ಬಳಸ್ಬೋದು. ನಾನು ಇಲ್ಲಿ ಹನಿ ಬಿ ಅವರ ಹಾಟ್ ವ್ಯಾಕ್ಸ್ನ ಬಳಸ್ತಾ ಇದ್ದೀನಿ. ಈ ವ್ಯಾಕ್ಸ್ನ ನಾವು ಮನೆಯಲ್ಲೇ ಬಳಸಬೇಕು ಅಂದರೆ ಒಂದು ವ್ಯಾಕ್ಸ್ ಹೀಟರ್ ಇರಬೇಕು, ಒಂದು ಸ್ಪ್ಯಾಚುಲಾ ಇರಬೇಕು, ವ್ಯಾಕ್ಸ್ ಇರಬೇಕು. ಸ್ಪ್ಯಾಚುಲಾ ಅಂದರೆ ನಾನು ಕೈಯಲ್ಲಿ ವ್ಯಾಕ್ಸ್ನ ತಗೊತಾ ಇದ್ದೀನಲ್ಲ ಫ್ರೆಂಡ್ಸ್, ಒಂದು ಸ್ಟಿಕ್ ಥರ ಇರೋದನ್ನು ಉಪಯೋಗಿಸಿ ಅದನ್ನೇ ನಾವು ಸ್ಪ್ಯಾಚುಲಾ ಅಂತ ಕರಿತೀವಿ. ಅದರಿಂದನೇ ನಾವು ಕೈಗೆ ಕಾಲಿಗೆ ವ್ಯಾಕ್ಸ್ನ ಹಚ್ಕೋಬೇಕಾಗುತ್ತೆ. ಈ ರೀತಿ ಮಿಷನೆಲ್ಲ ಹಾಕ್ಬಿಟ್ಟು ಆನ್ ಮಾಡಿಬಿಟ್ಟು ಒಂದು 3 ಮಿನಿಟ್ಸ್ ಬಿಟ್ಟರೆ ಸಾಕು, ನಮಗೆ ವ್ಯಾಕ್ಸ್ ಜೆಲ್ಲಾಗಿ ಫಾರ್ಮ್ ಆಗುತ್ತೆ. ಆಗ ನಾವು ಯೂಸ್ ಮಾಡ್ಬೋದು. ನಾವು ಕೈಗೆ ಇರ್ಬೋದು, ಕಾಲ್ಗೆ ಇರ್ಬೋದು, ವ್ಯಾಕ್ಸ್ನ ಹಚ್ಚೋಕ್ಕಿಂತ ಮುಂಚೆ ಈ ರೀತಿ ಪೌಡರ್ನ ಹಚ್ಕೋಬೇಕು ಸ್ಕಿನ್ಗೆ. ಇಲ್ಲ ಡೈರೆಕ್ಟಾಗಿ ನಾವು ವ್ಯಾಕ್ಸ್ನ ಸ್ಕಿನ್ಗೆ ಹಚ್ಚಿದ್ರೆ ಸ್ಕಿನ್ ಬರ್ನ್ ಆಗೋ ಸಾಧ್ಯತೆ ಇರುತ್ತೆ, ಸ್ವಲ್ಪ ಹುರಿ ಸಹನೂ ಜಾಸ್ತಿ ಆಗುತ್ತೆ. ನಂತರ ಪೌಡರ್ ಹಚ್ಚದಿರ ನಾವು ಹಾಗೇನೆ ವ್ಯಾಕ್ಸ್ ಅಪ್ಲೈ ಮಾಡಿದ್ರೆ ಹೇರ್ ಸಹನೂ ಸರಿಯಾಗಿ ರಿಮೂವ್ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಕರಗಬೇಕು. ಇಷ್ಟು ಗಟ್ಟಿಯಾಗಿದ್ದರೆ ಕೈಗೆ ನೀಟಾಗಿ ಹಚ್ಕೊಳ್ಳೋಕ್ಕೆ ಆಗೋದಿಲ್ಲ. ಇನ್ನೊಂದು 2 ನಿಮಿಷ ಬಿಟ್ಟರೆ ಆರಾಮಾಗಿ ಜೆಲ್ಲಾಗುತ್ತೆ ನೀಟಾಗಿ, ಆಗ ಹಚ್ಕೋಬೋದು. ಪೌಡರ್ ಹಚ್ಕೊಂಡಾದಮೇಲೆ ಈ ರೀತಿ ಸ್ಪ್ಯಾಚುಲಾ ಸಹಾಯದಿಂದ ನಾವು ಸ್ವಲ್ಪ ಸ್ವಲ್ಪವಾಗಿ ವ್ಯಾಕ್ಸನ್ನ ತಗೊಂಡು ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಕೂದಲು ಯಾವ ಕಡೆ ನೇರವಾಗಿರುತ್ತೋ ಅದೇ ಕಡೆ ಕೂದಲಿರೋ ಕಡೆನೇ ನೀವು ಫಸ್ಟು ಜೆಲ್ನ ಹಚ್ಕೊಳ್ಳಿ. ನಾವು ಹೇರ್ ರಿಮೂವ್ ಮಾಡುವಾಗ ವ್ಯಾಕ್ಸ್ ಸ್ಟ್ರಿಪ್ನ ಕೂದಲನ್ನ ಆಪೋಸಿಟ್ ಸೈಡಿಂದ ನಾವು ರಿಮೂವ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀವು ಈ ಆಪೋಸಿಟ್ ಸೈಡಿಂದ ರಿಮೂವ್ ಮಾಡಬೇಕು. ಆಗಲೇ ಕೂದಲೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಜೆಲ್ ಮೇಲೆ ನಾವು ವ್ಯಾಕ್ಸ್ ಸ್ಟ್ರಿಪ್ನ ಹಾಕೋಕ್ಕಿಂತ ಮುಂಚೆ ಸ್ಟ್ರಿಪ್ನ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಹಾರ್ಡಾಗಿ ಯಾವ ಸೈಡ್ ಇರುತ್ತೋ ಆ ಸೈಡಿಂದನೇ ನಾವು ಹೇರ್ನ ರಿಮೂವ್ ಮಾಡಬೇಕಾಗುತ್ತೆ. ಕೆಲವ್ರಿಗೆ ಹೇರ್ ರಿಮೂವ್ ಆಗೋದಷ್ಟೇ ಅಲ್ಲ ಫ್ರೆಂಡ್ಸ್, ಮೊಣಕೈಗಿಂತ ಮೇಲೆ ಸ್ವಲ್ಪ ಪಿಂಪಲ್ಸ್ ಆಗುತ್ತೆ ಕೆಲವ್ರಿಗೆ. ಕೆಲವರು ದಪ್ಪ ಆದಾಗ ಇಲ್ಲ ಸಣ್ಣ ಇದ್ದರೂ ಕೆಲವ್ರಿಗೆ ಅಲ್ಲಿ ಇನ್ಫೆಕ್ಷನ್ ಥರ ಪಿಂಪಲ್ಸ್ ಆಗುತ್ತೆ. ಈ ರೀತಿ ನಾವು ವ್ಯಾಕ್ಸ್ನ ಮಾಡ್ಕೊತ ಮಾಡ್ಕೊತ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಕೆಲವ್ರಿಗೆ ಪಿಂಪಲ್ಸ್ ಬಂದಿರತ್ತೆ. ಆ ಪಿಂಪಲ್ಸ್ ಸಹ ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ. ಈ ನಡುವೆ ನನಗೆ ಸ್ಟಾರ್ಟ್ ಆಗಿತ್ತು. ಸೊ ನಾನು ಕಂಟಿನ್ಯೂಸ್ ಆಗಿ ಒಂದು 15 ಡೇಸ್ ಒನ್ಸ್ ವ್ಯಾಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ನನಗೆ ಪಿಂಪಲ್ಸ್ ಎಲ್ಲ ತುಂಬ ರೆಡ್ಯೂಸ್ ಆಗಿದೆ, ಮೊದಲು ಜಾಸ್ತಿ ಇತ್ತು.
ಮೊಣಕೈ ಮೇಲೆ ಈ ರೀತಿ ನಾವು ಕೈ ಹಿಂದ್ಗಡೆ ಈ ರೀತಿ ವ್ಯಾಕ್ಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಸಹ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ವ್ಯಾಕ್ಸ್ ಮಾಡ್ತಾ ಮಾಡ್ತಾ ಕೂದಲು ಸಹ ಜಾಸ್ತಿ ಬೆಳೆಯೋದಿಲ್ಲ. ಕೈ ಮೇಲೆ ಎಲ್ಲ ತುಂಬ ಸಾಫ್ಟಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಫಂಕ್ಷನ್ಸ್ ಇದ್ದಾಗ ಮನೆಯಲ್ಲೇ ಈ ರೀತಿ ಒಂದು ಸಲ ಟ್ರೈ ಮಾಡಿ. ನಾವು ಆಮೇಲೆ ಪಾರ್ಲರ್ ಇಲ್ಲ ಸಲೂನ್ಗೆ ಹೋಗೋದು ನಾವು ಖಂಡಿತವಾಗ್ಲೂ ಸ್ಟಾಪ್ ಮಾಡ್ತೀವಿ. ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ವ್ಯಾಕ್ಸ್ ಮಾಡೋದ್ರಿಂದ ನಮ್ಮ ಕೂದಲು ಕಡಿಮೆ ಆಗೋದೊಂದೇ ಅಲ್ಲ ಫ್ರೆಂಡ್ಸ್, ನಮ್ಮ ಕೈ ಮೇಲೆ ಇರುವಂತಹ ಟ್ಯಾನ್ ಸಹ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಈ ರೀತಿ ವ್ಯಾಕ್ಸ್ ಮಾಡೋದ್ರಿಂದ ನಿಧಾನವಾಗಿ ನಮ್ಮ ಸ್ಕಿನ್ ಸಹ ತುಂಬ ಸಾಫ್ಟ್ ಆಗುತ್ತೆ. ಜಾಸ್ತಿ ನಾನು ಹಾಟ್ ವ್ಯಾಕ್ಸ್ನೇ ಪ್ರಿಫರ್ ಮಾಡ್ತೀನಿ, ಯಾಕಂದರೆ ನಮ್ಮ ಕೈ ಮೇಲೆ ಇರುವಂತಹ ಸನ್ ಟ್ಯಾನ್ ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ ಈ ಹಾಟ್ ವ್ಯಾಕ್ಸಿಂದ. ಕೋಲ್ಡ್ ವ್ಯಾಕ್ಸಲ್ಲಿ ನನಗೆ ಅಷ್ಟು ರಿಸಲ್ಟ್ ಕೊಟ್ಟಿಲ್ಲ, ಸೊ ನಾನು ಹಾಟ್ ವ್ಯಾಕ್ಸ್ನೇ ಬಳಸ್ತೀನಿ ಕೈಗೆ ಮತ್ತು ಕಾಲಿಗೆ. ನನಗೆ ಈ ಹಾಟ್ ವ್ಯಾಕ್ಸ್ ಬಳಸೋ ಸಹ ತುಂಬ ಈಸಿ ಅನಿಸುತ್ತೆ, ಪ್ಲಸ್ ಅದೇನೋ ನನಗೆ ರೂಢಿ ಆಗೋಗಿದೆ. ಟ್ಯಾನ್ ಸ್ವಲ್ಪನೂ ಇರೋದಿಲ್ಲ ಫ್ರೆಂಡ್ಸ್. ನಾನು ಒಂದು ಸಲ ಉಪಯೋಗಿಸಿದ್ರೆ ಸಾಕು, ಮತ್ತು 15 to 1 month use ಮಾಡಬೇಕಾದ ಅವಶ್ಯಕತೆ ಇಲ್ಲ. ಕೆಲವರಿಗೆ ಕೈ ಬೆರಳ ಮೇಲೆ ಸಹ ಸ್ವಲ್ಪ ಸ್ವಲ್ಪವಾಗಿ ಕೂದಲಿರುತ್ತೆ, ಕೆಲವರಿಗೆ ಜಾಸ್ತಿನೇ ಇರುತ್ತೆ. ಅಂಥವ್ರು ಸಹ ಸ್ವಲ್ಪ ಸ್ವಲ್ಪವಾಗಿ ನಾವು ವ್ಯಾಕ್ಸ್ನ ಹಚ್ಬಿಟ್ಟು ರಿಮೂವ್ ಮಾಡ್ಕೋಬೋದು. ನನಗೆ ಕೂದಲಿಲ್ಲ ಹೆಬ್ಬೆರಳುಗಳ ಮೇಲೆಲ್ಲ, ಸೊ ನಾನು ಅದಕ್ಕೆ ಬೆರಳಿಗೆ ಹಚ್ತಾ ಇಲ್ಲ. ಇನ್ನು ನಮಗೆ ಮನೆಯಲ್ಲಿ ಜಾಸ್ತಿ ಪಾತ್ರೆಗಳು ತೊಳೆದು ಅವಾಗವಾಗ ಮ್ಯಾಟ್ಗಳು ಅದು ಇದು ಸೋಪಿಂದ ತೊಳಿತಾ ಇರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ನಮಗೆ ಪಾಮ್ಸ್ ಮೇಲೆ ಸ್ವಲ್ಪ ಬ್ಲ್ಯಾಕ್ ಜಾಸ್ತಿ ಆಗಿರುತ್ತೆ. ಬ್ಲ್ಯಾಕ್ನೆಸ್ ಕಡಿಮೆ ಆಗಬೇಕಂದ್ರೆ ಈ ರೀತಿ ವ್ಯಾಕ್ಸ್ ಮಾಡಿಕೊಂಡ್ರು ಸಹ ಇಮ್ಮಿಡಿಯೇಟಾಗಿ ಆ ಟ್ಯಾನ್ ಎಲ್ಲ ಹೋಗಿ ಕೈಗಳೆಲ್ಲ ನೀಟಾಗಿ ಕಾಣಿಸುತ್ತೆ. ಕೆಲವ್ರಿಗೆ ವ್ಯಾಕ್ಸ್ ಹಿಡಿಸುತ್ತೆ, ಕೆಲವ್ರಿಗೆ ವ್ಯಾಕ್ಸ್ ಹಿಡಿಸೋದಿಲ್ಲ. ಅಂದರೆ ಕೈ ಮೇಲೆ ರ್ಯಾಷಸ್ ಬರೋದು ಆ ರೀತಿ ಎಲ್ಲ ಆಗುತ್ತೆ ಅನ್ನೋ ಫೀಲ್ ಇದ್ದರೆ ನಿಮಗೆ ಸ್ವಲ್ಪ ವ್ಯಾಕ್ಸ್ ಎಲ್ಲ ಮುಗ್ದಾದ್ಮೇಲೆ ಕೊಕೊನೆಟ್ ಆಯಿಲನ್ನು ತೊಗೊಂಡ್ಬಿಟ್ಟು ನೀಟಾಗಿ ಈ ರೀತಿ ಅಪ್ಲೈ ಮಾಡಿಬಿಡಿ, ನಿಮಗೆ ರ್ಯಾಷಸ್ ಬರಲ್ಲ. ಪ್ಲಸ್ ಸ್ಕಿನ್ ಸಹ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಇಲ್ಲ ನಿಮ್ಮ ಹತ್ರ ಟೋನರ್ ಇದ್ದರೂ ಸಹ ಹಚ್ಕೋಬೋದು, ಆಗಲೂ ಸಹ ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ 2 ವಿಡಿಯೋದಲ್ಲಿ ನಾನು ಥ್ರೆಡ್ಡಿಂಗ್ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಈಗ ನಾನು ಬೀನ್ ವ್ಯಾಕ್ಸನ್ನು ಬಳಸಿ ಐಬ್ರೋಸ್ನ ಮಾಡ್ಕೊತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡ್ಕೋಬೋದು ಅಂತ ಈಸಿ ವೇಯಲ್ಲಿ ತೋರಿಸ್ಕೊಡ್ತೀನಿ. ಬೀನ್ ವ್ಯಾಕ್ಸ್ಗೆ ಮತ್ತು ಹಾಟ್ ವ್ಯಾಕ್ಸ್ಗೆ ನಾನು ಹೀಟರ್ಸ್ನ ಸಪ್ರೇಟ್ ಇಟ್ಬಿಟ್ಟಿದ್ದೀನಿ. ಎರಡು ತೊಳ್ಕೊತಾ ಇರೋದಕ್ಕಾಗಲ್ಲ, ಪ್ಲಸ್ ಸ್ವಲ್ಪ ನಾವು ತೇವ ತಗೊಳಿದ್ರೂ ಸಹ ವ್ಯಾಕ್ಸ್ ವೇಸ್ಟ್ ಆಗುತ್ತೆ. ಸೊ ನಾನು ಮುಂಚೆನೇ ಬಳಸ್ತಾ ಇರುವಂತಹ ವ್ಯಾಕ್ಸ್ ಮಿಷನ್ಗೆ 1 ಟೇಬಲ್ ಸ್ಪೂನಷ್ಟು ಬೀನ್ ವ್ಯಾಕ್ಸ್ನ ಹಾಕ್ಕೊಂಡಿದ್ದೀನಿ.
ವ್ಯಾಕ್ಸ್ ಹೀಟ್ ಆಗೋಷ್ಟರಲ್ಲಿ ನಾವು ಐಬ್ರೋಸ್ಗೆ ನೀಟಾಗಿ ಪೌಡರ್ನ ಹಚ್ಕೊಂಡ್ಬಿಡೋಣ ಬನ್ನಿ. ಐಬ್ರೋಸ್ಗೆ ವ್ಯಾಕ್ಸ್ ಹಚ್ಚೋವಾಗಲೂ ಅಷ್ಟೇ ಫ್ರೆಂಡ್ಸ್, ಸ್ವಲ್ಪ ಪೌಡರ್ನ ನಾವು ಹಚ್ಚಲೇಬೇಕು, ಇಲ್ಲಾಂದರೆ ಸ್ಕಿನ್ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಪ್ಲಸ್ ಹೇರ್ ಸಹ ನೀಟಾಗಿ ರಿಮೂವ್ ಆಗೋದಿಲ್ಲ. ನಿಮಗೆ ಐಬ್ರೋ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀಟಾಗಿ ಪೌಡರ್ನ ಹಚ್ಬಿಟ್ಟು ವ್ಯಾಕ್ಸ್ನ ಈ ರೀತಿ ಹಚ್ಕೊಂಬಿಡಿ. ನಂತರ ಆಪೋಸಿಟ್ ಸೈಡಿಂದ ನಾವು ಈ ವ್ಯಾಕ್ಸ್ನ ರಿಮೂವ್ ಮಾಡಬೇಕಾಗತ್ತೆ. ವ್ಯಾಕ್ಸಲ್ಲಿ ಐಬ್ರೋಸ್ ಮಾಡ್ಕೊಳ್ಳೋದು ತುಂಬಾ ಈಸಿ ಮತ್ತು ಪೇಯ್ನ್ಲೆಸ್ ಅಂತಲೇ ಹೇಳ್ತೀನಿ. ಪ್ಲಸ್ ನಮಗೆ ಐಬ್ರೋ ಸುತ್ತ ಏನಾದರೂ ಸನ್ ಟ್ಯಾನ್ ಥರ ಇಲ್ಲ ಬ್ಲ್ಯಾಕ್ನೆಸ್ ಪಿಗ್ಮೆಂಟೇಷನ್ ಇದ್ದರೆ ಅದನ್ನು ನಾವು ಯೂಸ್ ಮಾಡ್ತಾ ಮಾಡ್ತಾ ಕಡಿಮೆ ಮಾಡ್ಕೋಬೋದು. ಟೈಮ್ ಸೇವ್ ಆಗುತ್ತೆ. ಪ್ಲಸ್ ನಾವು ಆರಾಮಾಗಿ ಮನೆಯಲ್ಲೇ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀಟಾಗಿ ಐಬ್ರೋಸ್ನ ಮಾಡ್ಕೋಬೋದು. ಐಬ್ರೋಸ್ ಮೇಲೆ ಸ್ಕಿನ್ ಮೇಲೆ ಅಲ್ಪ ಸ್ವಲ್ಪವಾಗಿ ಏನಾದರೂ ವ್ಯಾಕ್ಸ್ ಉಳಿದಿದ್ರೆ ಕೊಕೊನೆಟ್ ಆಯಿಲ್ ಇಲ್ಲ ನಿಮ್ಮ ಹತ್ರ ಯಾವುದಾದ್ರೂ ಟೋನರ್ ಅವೈಲಬಲ್ ಇದ್ದರೆ ಅದನ್ನು ಹಚ್ಬಿಟ್ಟು ನೀಟಾಗಿ ಈ ರೀತಿ ಕಾಟನಲ್ಲಿ ವೈಪ್ ಮಾಡಿಬಿಡಿ, ರಿಮೂವ್ ಆಗೋಗುತ್ತೆ. ಇನ್ನು ಹೇರ್ ಕೇರ್ಗೆ ಬಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಡೆಕಾಯನ್ನು ಉಪಯೋಗಿಸ್ಕೊಂಡು ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಒಂದು 5ರಿಂದ 6ರಷ್ಟು ಎಳೆ ಬೆಂಡೆಕಾಯಿನ ತೊಗೊಂಡು ನೀಟಾಗಿ ತೊಳೆದ್ಬಿಟ್ಟು ಈ ರೀತಿ ಒಂದು 5 ನಿಮಿಷ ಸ್ಟವ್ ಮೇಲೆ ನೀರೆಲ್ಲ ಹಾಕಿ ಬಿಟ್ಬಿಡಿ. ಈಗ ಮೆತ್ತಗೆ ಆಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾವು ಸ್ಮ್ಯಾಶ್ ಮಾಡೋಷ್ಟು ಮೆತ್ತಗಾಗಬೇಕು. ಈಗ ಇವನ್ನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ನೀಟಾಗಿ ತಣ್ಣಗಾಗಲು ಬಿಟ್ಬಿಡಿ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಲ್ಲಿ ಈ ಬೆಂಡೆಕಾಯಿನ ಪ್ಲಸ್ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿಬಿಟ್ಟು ನೀಟಾಗಿ ನಾವು ಒಳ್ಳೆ ಪೇಸ್ಟ್ ಥರ ಗ್ರೈಂಡ್ ಮಾಡಿ ತಗೋಬೇಕು. ನೋಡಿ ಫ್ರೆಂಡ್ಸ್, ನಮಗೆ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಕೂದಲಿಗೆ ಅಪ್ಲೈ ಮಾಡೋಕ್ಕೆ ಆರಾಮಾಗಿರುತ್ತೆ. ಈಗ 1 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಈ ಕೊಬ್ಬರಿ ಎಣ್ಣೆನ ನಾವು ಈ ಬೆಂಡೆಕಾಯಿ ಮಿಕ್ಸಲ್ಲಿ ಸೇರಿಸೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಪ್ಲಸ್ ನರಿಶ್ ಆಗಿರುತ್ತೆ. ಮೊದಲು ಈ ಪೇಸ್ಟ್ನ ಹಚ್ಚೋಕ್ಕಿಂತ ಮುಂಚೆ ಕೂದಲಿಗೆ ನೀಟಾಗಿ ಸಿಕ್ಕೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಸ್ವಲ್ಪವಾಗಿ ಕೂದಲನ್ನು ತಗೊಂಡು ಈ ಪೇಸ್ಟ್ನ ಅಪ್ಲೈ ಮಾಡ್ಕೊತಾ ಬರಬೇಕು. ಬೆಂಡೆಕಾಯಿನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯಕರನೋ ನಾವು ಕೂದಲಿಗೆ ಹಚ್ಚೋದ್ರಿಂದ ಸಹ ನಮ್ಮ ಕೂದಲಿಗೆ ಅಷ್ಟೇ ಆರೋಗ್ಯಕರ. ವೀಕ್ಲಿ ಒನ್ಸ್ ಇಲ್ಲ 15 ಡೇಸ್ ಒನ್ಸ್ ನಾವು ಈ ರೀತಿ ಬೆಂಡೆಕಾಯನ್ನು ಕೂದಲಿಗೆ ಒಂದು ಹೋಮ್ ರೆಮಿಡಿ ಥರ ಬಳಸೋದ್ರಿಂದ ನಮ್ಮ ಕೂದಲು ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ನಮ್ಮ ತಲೆಯಲ್ಲಿರುವಂತಹ ಹೊಟ್ಟು ಸಹ ಕಡಿಮೆ ಆಗುತ್ತೆ. ತುಂಬ ಈಸಿ ಫ್ರೆಂಡ್ಸ್. ಬೆಂಡೆಕಾಯಿ ಪ್ಲಸ್ ನಮಗೆ ಒಂದು 2 ಟೇಬಲ್ ಸ್ಪೂನಷ್ಟು ಮೊಸರಿದ್ದರೆ ಸಾಕು, ಆರಾಮಾಗಿ ಈ ಹೇರ್ ಮಾಸ್ಕ್ ರೆಡಿ ಆಗುತ್ತೆ. ನಾವು ಆರಾಮಾಗಿ ಬಳಸ್ಬೋದು. ವೀಕೆಂಡಲ್ಲಿ ಯಾಗೋ ನಾವು ಕೇರ್ ತಗೊಳ್ಳೇ ತಗೊತೀವಿ ಹೇರ್ಗೆ.
ಆಗ ಈ ಹೋಮ್ ರೆಮಿಡಿ ಸಹ 1 ವೀಕ್ ತೊಗೊಂಡ್ರೆ ನಮಗೆ ಆರಾಮಾಗಿರುತ್ತೆ, ಕೂದಲು ತುಂಬ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಬೇಕಾಗಿರುವಂತಹ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಅಪ್ಲೈ ಮಾಡಿ ಆದಮೇಲೆ ಗಂಟು ಹಾಕ್ಬಿಟ್ಟು ಒಂದು 45 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀವು ಹೇರ್ ವಾಶ್ನ ಮಾಡ್ಕೊಳ್ಳಿ. ಹೇಗೂ ತಲೆ ಸ್ನಾನ ಮಾಡ್ತೀನಲ್ಲ ಅಂತ ನೆಕ್ ಮೇಲೆ ಸ್ವಲ್ಪ ಟ್ಯಾನ್ ಆಗಿತ್ತು. ಸೊ ನಾನು ಸ್ವಲ್ಪ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ನಿಂಬೆಹಣ್ಣಲ್ಲಿ ಸ್ವಲ್ಪ ಅಡುಗೆಗೆ ಉಪಯೋಗಿಸುವಂಥ ಉಪ್ಪನ್ನು ಮತ್ತು ನಾನು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಉಪಯೋಗಿಸ್ಕೊಂಡು ನಾನು ನೆಕ್ಕಿಗೆಲ್ಲ ನೀಟಾಗಿ ರಬ್ ಮಾಡ್ಕೊತಾ ಇದ್ದೀನಿ. ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಉಪ್ಪು ಮತ್ತು ಕಾಫಿ ಪೌಡರ್ ಹಾಕಿದ್ಮೇಲೆ ಒಂದು ಸ್ಟಿಕ್ ತಗೊಂಡು ಈ ರೀತಿ ಮಾಡಿ ನೀಟಾಗಿ ನೊರೆ ಬರುತ್ತೆ. ಆ ನೊರೆಯಲ್ಲಿ ನಾವು ನೆಕ್ಕಿಗೆ ನೀಟಾಗಿ ನಾವು ಉಜ್ಜೋದ್ರಿಂದ ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸ್ವಲ್ಪನೂ ಬ್ಲ್ಯಾಕ್ನೆಸ್ ಅನ್ನೋದು ಇರೋದಿಲ್ಲ. ಒಂದು 15 ದಿವ್ಸಕ್ಕೆ ಒಂದು ಸಲ, ಒಂದು ವಾರಕ್ಕೆ ಒಂದು ಸಲ ನಾವು ಈ ರೀತಿ ಮಾಡೋದ್ರಿಂದ ನಾವು ಆಯಿಲೆಲ್ಲ ಹಚ್ತೀವಲ್ಲ ಫ್ರೆಂಡ್ಸ್ ತಲೆಗೆ, ಸೊ ಅದರಿಂದ ನಮಗೆ ನೆಕ್ ಹತ್ರ ಸ್ವಲ್ಪ ಬ್ಲ್ಯಾಕ್ನೆಸ್ ಬರೋದು. ಈ ರೀತಿ ನಾವು ನಿಂಬೆಹಣ್ಣಿಂದ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆ ಬ್ಲ್ಯಾಕ್ನೆಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ಆ ಬ್ಲ್ಯಾಕ್ನೆಸ್ ಆಮೇಲೆ ಬರೋ ಸಹನೂ ಇಲ್ಲ. ನೆಕ್ ಹತ್ರನೇ ಅಲ್ಲ, ಮೊಣಕಾಲು ಮೊಣಕೈಗೆ ಕೆಲವ್ರಿಗೆ ತುಂಬಾ ಟ್ಯಾನ್ ಇರುತ್ತೆ, ಪಿಗ್ಮೆಂಟೇಷನ್ ಥರ ಆಗೋಗಿರುತ್ತೆ. ಅಂಥವ್ರು ಸಹ ಇದು ಈ ರೀತಿ ನಿಂಬೆಹಣ್ಣಿನಿಂದ ಮಾಡೋದ್ರಿಂದ ಆ ಬ್ಲ್ಯಾಕ್ನೆಸ್ ಸಹ ತುಂಬಾ ಕಡಿಮೆ ಆಗೋಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು 5 ನಿಮಿಷದ ಮುಂಚೆ ನಾವು ಈ ರೀತಿ ನೀಟಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದಾಗ ನೀಟಾಗಿ ಸೋಪ್ ಹಾಕ್ಬಿಟ್ಟು ತೊಳೆದ್ಬಿಟ್ರೆ ಸಾಕು. ನಮಗೂ ಅಷ್ಟು ಮೆಸ್ಸಿ ಮೆಸ್ಸಿ ಅನಿಸೋದಿಲ್ಲ ಸ್ಕಿನ್ ಮೇಲೆ, ನೀಟಾಗಿ ಆರಾಮಾಗಿ ಹೋಗುತ್ತೆ. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಮುಂಚೆ ನಾವು ಆರಾಮಾಗಿ ಮಾಡ್ಕೋಬೋದು. ಕೆಲವರು ನೆಕ್ ಮೇಲೆ ಬ್ಲ್ಯಾಕ್ನೆಸ್ ಜಾಸ್ತಿ ಆಗಿದೆ ಅಂತ ಪಾರ್ಲರ್ ಇಲ್ಲ ಸಲೂನ್ಗೆ ಹೋಗಿ ವ್ಯಾಕ್ಸ್ ಎಲ್ಲ ಮಾಡಿಸ್ತಾರೆ, ಪ್ಯಾಕೆಲ್ಲ ಹಾಕಿಸ್ತಾರೆ. ಅದು ಅವಶ್ಯಕತೆಯೇ ಇಲ್ಲ, ಅದು ಯಾವಾಗಲಿದ್ರೂ ಮತ್ತೆ ರಿಟರ್ನ್ ಬರುತ್ತೆ. ಈ ರೀತಿ ನಾವು ಮನೆಯಲ್ಲಿ ವೀಕಲ್ಲಿ ಒಂದ್ಸಲ ಮಾಡೋದ್ರಿಂದ ನಮಗೆ ಅದು ಮತ್ತೆ ರಿಟರ್ನ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೆಕ್ಕೆಲ್ಲ ಎಷ್ಟು ನೀಟಾಗಿದೆಯೋ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊತೀನಿ. ಯೂಸ್ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Always keep smiling, stay healthy and stay happy. Thank you for watching. Bye bye.